Audio Jungle. Audio Jungle.
ಒಂದಷ್ಟು ನೀವು ಅಷ್ಟು ಬನ್ರಿ ಒಳಗೆ, ಅವ್ರ ಜೊತೆ ಹೋಗಿ ಮಾತಾಡಿ ಬರ್ರಿ. ಬಾ, ಹೋಗ್ರಿ ಮೇಡಮ್. ನೀವೆಲ್ಲ ಬೇಡ.
ಸರ್, ಯಾರು ಬರೋಂಗಿಲ್ಲ ಸರ್ ಒಳಗಡೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
हम ಕನ್ನಡ ಕನ್ನಡ ಅಂತ ಬಚ್ಚೆ ಏನೋ, ಹೌದೇ ಇಲ್ಲ? ನಾವು ಕನ್ನಡದ ಮಕ್ಕಳಲ್ವಾ? ಹೌದಿಲ್ಲ? ಹಿಂದಿ ಕಲ್ತ್ರು ಪರವಾಗಿಲ್ಲ, ಫಸ್ಟ್ ಕನ್ನಡ ಕಲಿಬೇಕು. ಕನ್ನಡನೇ ಊಟ ಕೊಡೋ ಭಾಷೆ, ಕನ್ನಡನೇ ಜೀವನ. ಇದು ಕನ್ನಡದ್ದೇ, ಎಲ್ಲ ಕನ್ನಡನೇ.
ಸಮೀರ್ ಭಾಯ್, ಸ್ವಲ್ಪ ಸೈಡ್ ಬನ್ನಿ, ಮಾತಾಡ್ತಾರೆ.
ನೀವು ಎಲ್ಲರಿಂದ ಒಂದು ಬೇರೆ ಆಗ್ಬಿಡ್ತೀರ. ಕನ್ನಡ ಕಲಿಬೇಕು, ದಿನ ಮಾತಾಡಿ ಅಲ್ವಾ? ಅಲ್ವಾ? ರೋಜಾ ಇದ್ದಾರೆ. ಆಯ್ತು, ರೋಜಾ ಇದ್ದಾರೆ. ಸಾಯಂಕಾಲ 6 ಗಂಟೆಗೆ ಏನಾದ್ರು ಕೊಡ್ತೀರಾ ರೋಜಾ ಇದ್ದಿದ್ದ ಮಕ್ಕಳು?
ಹಣ್ಣು.
ಇಡೀ ದಿನ ರೋಜಾ ಇರ್ತಾರೆ. ಬೆಳಗ್ಗೆ ನೀವು ಬೆಳಗ್ಗೆ ನೀವು ತಿಂಡಿ ಕೊಡ್ಲಿಕ್ಕೆ ಇಲ್ಲ, ಸಾಯಂಕಾಲ 6:30ಗೆ ಊಟ ರೆಡಿ ಮಾಡ್ರಿ.
ಅದು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಮೈನಾರಿಟಿ ಹಾಸ್ಟೆಲ್ದಲ್ಲ?
ಹಾಂ.
ಬೆಳಗ್ಗೆ ತಿಂಡಿಗೆ ನಿಮ್ಗೆ ಟೈಮ್ ಇಲ್ಲ.
ಮಾಡಿದಾರೆ ಮೇಡಮ್, ಯಾವತ್ತು ಕರೆಕ್ಟ್ ಮಾಡ್ತಾರೆ ಮೇಡಮ್.
ಇವತ್ತು ಮಾತ್ರ ರೋಜಾ ಇದ್ದಾರೆ, ಲೇಟ್ ಮಾಡೋದು.
ಇಲ್ಲ ಮೇಡಮ್, ಇವತ್ತ.
ನೀವು ಮಾತಾಡಿ. ಹಾ, ನನಗೆಲ್ಲ ಗೊತ್ತಾಗ್ತದವ. ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಅಂದ್ರೆ ಬಹಳ ಕಷ್ಟ. ವಾಟರ್ ಬಾಟಲ್ ತರಿಸ್ತೀರಾ?
ಕ್ಯಾನ್ ತಗೋತಿದ್ವಿ ಮೇಡಮ್.
ಯಾಕೆ ಇಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ?
ನೀರು ಬರ್ತಾ ಇಲ್ಲ ಮೇಡಮ್ ಇವಾಗ, ಅದಕ್ಕೆ.
ಬೋರ್ ರೀಬೋರ್ ಮಾಡಿಸಿ.
ಮಾಡಿಸ್ತೀವಿ.
ಹಾ, ದುಡ್ಡು ಬರೋದಿಲ್ವಾ?
ಬರುತ್ತೆ.
ಯಾಕೆ ಮಕ್ಕಳು ಕಿಟ್ಟೇನು ಕೊಡಲ್ವಂತಲ್ಲ?
ಸೋಪ್ ಕಿಟ್ ಕೊಡ್ತೀವಿ ಮೇಡಮ್, ಕೊಡ್ತೀವಿ ಮೇಡಮ್, ಸೋಪ್ ಕೊಡ್ತೀವಿ.
ಈಗ ನಾವು ಅವ್ರನ್ನ ಕರೆದು ಮುಂದೆ ಹೇಳಿಸ್ಬೇಕೇನ್ರಿ? ಅವ್ರ ಮುಖ ನೋಡ್ಬೇಡ್ರಿ.
ಮೇಡಮ್, ಸೋಪ್ ಕಿಟ್ ಮಾಡಿದ್ವಿ ಮೇಡಮ್ ನಾವು.
ಏನ್ ಕೊಟ್ಟಿದ್ದೀರಾ?
ಎಣ್ಣೆ, ಸಾಬೂನು, ಪೇಸ್ಟ್.
ಕರ್ಸ್ಕೆ ಇಲ್ಲ.
ಹಾಂ ಮೇಡಮ್.
ಎಷ್ಟು ದಿನ ಆಗಿದೆ ಕೊಟ್ಟು?
ಮೇಡಮ್, ಮಂತ್ಲಿ ಕೊಡ್ತಾ ಇದೀವಿ ಮೇಡಮ್ ಸೋಪ್ ಕಿಟ್ಟು. ಶುಚಿ ಮಾತ್ರ ಇಲ್ಲ ಮೇಡಮ್ ಅದು.
ಆರ್ಗ್ಯುಮೆಂಟ್ ಬೇಡ ತಂಗಿ, and I don't like it. ಕೊಡ್ತಿಲ್ಲ, ಕೊಡ್ತಿಲ್ಲ, ಕರೆಕ್ಟ್ ಟೈಮಿಗೆ ಕೊಡೋದಿಲ್ಲ. ಎಲ್ಲ ಕೊಟ್ಟಿದ್ದೀವಿ.
ಸೋಪ್ ಕಿಟ್ ಎಲ್ಲ ಕೊಡ್ತಾ ಇದ್ದೀವಿ ಮೇಡಮ್ ನಾವು.
ನಿಮ್ ಫಸ್ಟೇ ಸುಳ್ಳು ನಾನು ನೋಡಿದೆ. ಏನು ಗೊತ್ತು? ಬೆಳಗ್ಗೆ ತಿಂಡಿ ಇಲ್ಲ, ಯಾಕೆ ಅಂದ್ರೆ ರೋಜಾ ಮಾಡಿದ್ದಾರೆ ಅಂದ್ರಿ. 6:30ಗೆ ಏನು ಕೊಡ್ತೀಯವ ಅಂದ್ರೆ ಹಣ್ಣು ಕೊಡ್ತೀನಿ ಅಂದ್ರಿ. ಹಾ, ಯಾಕೆ ರೋಜಾ ಟೈಮ್ ಬಿಡೋಕೆ ಏನಾದ್ರು ಸ್ನ್ಯಾಕ್ಸ್ ಮಾಡ್ಬೋದಲ್ಲ?
ಸ್ನ್ಯಾಕ್ಸ್ ಎಲ್ಲ ಇರುತ್ತೆ ಮೇಡಮ್ ಅದು ಅವ್ರು.
ರೋಜಾ ಟೈಮಿಗೆ ಹಣ್ಣು ಜೊತೆ ಸ್ನ್ಯಾಕ್ಸ್ ಕೊಡ್ಬೋದಲ್ಲ?
ಸ್ನ್ಯಾಕ್ಸ್ ಬೇರೆ ಇರುತ್ತೆ ಮೇಡಮ್ ಅದು.
ಮತ್ತದೇ ಹೇಳ್ತೀರ.
ಹಾಂ ಮೇಡಮ್.
ಏ ತಮ್ಮ, ಯಾರದು?
ಊಟ ಚಲೋ ಮಾಡೋದಿಲ್ಲ, ಟೇಸ್ಟ್ ಇರೋದಿಲ್ಲ. ಹಾಂ? ನಾಳೆ ಮಾತಾಡ್ತೀನಿ.
ಬೋರಲ್ಲಿ ನೀರು ಬರ್ತಾ ಇಲ್ಲ ಮೇಡಮ್, ಅದಕ್ಕೆ.
ಯಾವಾಗಿಂದ ಬರ್ತಾ ಇಲ್ಲ?
ಟ್ಯಾಂಕಲ್ಲಿ ನೀರು ತಗೋತಾ ಇದ್ದೀವಿ ಮೇಡಮ್ ನಾವು.
ಯಾವಾಗಿಂದ ಬರ್ತಿಲ್ಲ?
ಇದು ಫೆಬ್ರವರಿಲಿಂದ ಮೇಡಮ್.
ಫೆಬ್ರವರಿ ತನಕ ಬಂದಿತ್ತ?
ಹಾಂ ಮೇಡಮ್.
ಇದೇ ತಿಂಗಳು ಫೆಬ್ರವರಿ, ಮಾರ್ಚ್ 1ವಾ?
ಒಂದು ತಿಂಗಳಾಯ್ತು ಮೇಡಮ್, ನೀರು ಬರ್ತಾ ಇಲ್ಲ ಬೋರ್ವೆಲ್ಗೆ.
ಅಂದ್ರೆ ಒಂದ್ ಒಂದ್ ತಿಂಗಳ ಮುಂಚೆ ನೀರು ಬರ್ತಿತ್ತ ಇದರಲ್ಲಿ?
ನಾವು ಟ್ಯಾಂಕರ್ ಹಾಂ ಮೇಡಮ್.
ಸರಿ.
ಹುಡುಗಿಯರೇ.
ಒಂದ್ ತಿಂಗಳು ಅಂದ್ರೆ ನಾನು ಬರ್ತಿದ್ದೀನಿ ಅಂತ ತಿಳ್ಕೊಂಡೆ ಎಲ್ಲ ಕ್ಲೀನ್ ಮಾಡಿರೋದು, ತೊಳೆದಿರೋದು.
ಮೊದಲೇ ಹಾಂ,
ಮಕ್ಕಳೇ ಶಾಕ್ ಆಗಿದ್ರಂತೆ, ಇದೇನು ಸಡನ್ ಆಗಿ ಎಷ್ಟೊಂದು ಕ್ಲೀನ್ ಆಗ್ತಾ ಇದೆ.
ಸ್ವಲ್ಪ ಸ್ವಚ್ಛತೆ ನೋಡಿ.
ಮತ್ತೆ ಕುಡಿಯೋ ನೀರಿಲ್ಲ ಇಲ್ಲಿ.
ಹ್ಞೂ
ಸೊ ಬಾಟ್ಲೂ ಅಷ್ಟೇ, ಮಕ್ಕಳು ದುಡ್ಡು ಹಾಕಿ ನೀರು ಬಾಟ್ಲ್ ತೊಗೊಂಬರ್ತಾರಂತೆ.
ಹ್ಞೂ
ಇವತ್ತು ಎಲ್ಲ ಕುಡಿಯೋ ನೀರು ಬಾಟ್ಲೆಲ್ಲ ಹೆಚ್ಚಿಗೆ ತಂದು ಇಟ್ಬಿಟ್ಟಿದ್ದಾರೆ ಅಂತ ಮಕ್ಕಳಿಗೆಲ್ಲ ಶಾಕ್ ಆಗ್ತಿತ್ತಂತೆ.
ಹ್ಞೂ
ಮತ್ತು ಇವತ್ತಿನ ದಿನದ್ದು ತಿಂಡಿ ಸಹ ಮಾಡಿಲ್ಲ, ಯಾಕೆ ಅಂತ ಎಲ್ಲ ಲೇಟ್ ಆಗಿತ್ತಂತವು. ಅಂದರೆ ಮಧ್ಯಾಹ್ನ ಊಟ ಒಂದೇ ಸಲ ತಿಂಡಿ ಬದಲು ಯಾಕೆ ಅಂತ ನಾನು ಕೇಳಿದ್ದಕ್ಕೆ, ರೋಜಾ ಅಲ್ರಿ ಮೇಡಮ್ ಅಂತ ಅಂದ್ರು ಅವರು.
ಹ್ಞೂ ಓ
ಬಟ್ ಆ ರೋಜಾ ಇರೋ ಮಕ್ಕಳೇ ನಮಗೆ ಹೇಳಿದ್ದು, ಅಂದರೆ ಆ ಮಕ್ಕಳು ಅಂತ ಅಂತಲ್ಲ, ಮಕ್ಕಳು ಎಲ್ಲರೂ ಹೇಳಿದ್ರು.
ಹ್ಞೂ
ಇದರಲ್ಲಿ ರೋಜಾ ಇಲ್ದಿರೋ ಮಕ್ಕಳು ಇದ್ದಾರೆ, ಅವರು ಮತ್ತೆ ತಿಂಡಿ ತಿನ್ಲಾರ್ದೇನೆ ಹೋಗಿದ್ದಾರೆ.
ಹೌದು ಹೌದು. ಓ ಹೋ.
ಹಾಂ, ಹಾಗೆ ಅವ ಮತ್ತು ರೋಜಾ ಇಟ್ಟಿದ್ದ ಮಕ್ಕಳು ಹೇಳಿದ್ರು, ಇದು ಮೈನಾರಿಟಿ ಹಾಸ್ಟೆಲ್ ಅದ ಮೇಡಮ್, ನಾವು ಸಾಯಂಕಾಲ 6:30ಗೆ ಇಫ್ತಾರ್ ಬಿಡ್ತೀವಿ, ನಮ್ಗೆ ಹಂಗಿದ್ರೆ ಬೆಳಗ್ಗೆ ಊಟ ಕೊಟ್ಟಿಲ್ಲ, ತಿಂಡಿ ಮಾಡಿಲ್ಲ, ಒಂದೇ ಸಲ ನಮ್ಗೆ ಇಫ್ತಾರ್ಗೆನೆ ನೀಟಾಗಿ ಊಟ ಮಾಡ್ಕೊಡ್ಬೋದಲ್ಲ ಅಂತ, ಚಾರ್ಟ್ ಪ್ರಕಾರನೇ ಮಾಡ್ತೀವಿ ಅಂತಾರಂತೆ.
ಹ್ಞೂ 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 ಹ್ಞೂ
ಮತ್ತು ಅದೇ ಪಲ್ಯ, ಅದೇ ರುಚಿ ಮಾಡೋದಿಲ್ಲ, ಅಂದರೆ ಟೇಸ್ಟ್ ಅದೆಲ್ಲ ಬಿಡಿ, ಆ ಮಕ್ಕಳ ಪಾಪ ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಂತಂದರೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಆಮೇಲೆ ಕಿಟ್ಗಳು ಸರಿಯಾಗಿ ಕೊಡಲ್ಲ, ಪ್ರತಿ ತಿಂಗಳ ಕಿಟ್ ಕೊಡೋದಿರುತ್ತಲ್ಲ, ಅವು ಕೊಡೋದೇ ಇಲ್ಲ ಅಂತೆ.
ಕಿಟ್ ಕೊಟ್ಟಿಲ್ಲ.
ಹೆಂಗೆ ಮತ್ತು ಎಕ್ಸ್ಪೈರಿ ಡೇಟ್ ಇರೋದು ಕೊಟ್ಟಿದ್ದಾರಂತ, ಅದೆಲ್ಲ ತೋರಿಸಿದ್ರು ನನಗೆ. ಮತ್ತು ಶೌಚಾಲಯ ಹಾಂ ಕ್ಲೀನ್, ಅದೇ ನಾ ಹೇಳದ್ನಲ್ಲ, ಯಾವುದು ವಾಶ್ ಮಕ್ಕಳು ತಾವೇ ಹೋಗಿ ಎಲ್ಲ ವಾಶ್ ಮಾಡ್ಕೊಂಡು ಸ್ನಾನ ಮಾಡ್ತಂತ, ಅಷ್ಟು ಗಲೀಜು ಇಟ್ಟಿರ್ತಾರೆ ಅಂತ ಹೇಳ್ತಾಯಿದ್ರು.
ಶೌಚಾಲಯ.
ಸೊ ಇಷ್ಟು ಹಾಸ್ಟೆಲ್ದು ಇದು.
ಮೇಡಮ್, ಈಗ ಮುಂದೆ ಏನು ಕ್ರಮ ತಗೋಬೋದು, ನೀವು ಏನು ಮಾಡ್ಬೋದು ಅಂತ?
ನಾನು ಬರಿತೀನಿ ಮೈನಾರಿಟಿಗೆ.
ಈಗ ಮೇಡಮ್, ನಾವು ಲಾಸ್ಟ್ ಟೈಮ್ ಇಂದ ಇದೇ ಹಾಸ್ಟೆಲ್ ಬಗ್ಗೆ ನಾವು ಸುದ್ದಿ ಮಾಡಿದ್ದೇವೆ ಮೇಡಮ್. ಮಹಿಳೆಯರ ಹಾಸ್ಟೆಲ್ದಾಗೂ ಕೂಡ ಹುಡುಗರಿಗೆ ಊಟ ಸಿಗ್ತದ ಅಂತ ನಮಗೊಂದು ಫೋಟೋ ಸಿಕ್ಕಿತ್ತು ಮೇಡಮ್.
ಹಂಗಂದ್ರೆ?
ಅಂದ್ರೆ ಹುಡುಗಿಯರ ಹಾಸ್ಟೆಲ್ದಾಗ ಜೆಂಟ್ಸ್ ಬಂದಂಬುದು ಊಟ ಮಾಡತ್ತೀನಿ ಅಂಬೋದು ಒಂದು ಫೋಟೋ ಸಿಕ್ಕಿತ್ತು, ನಾವು ಸುದ್ದಿ ಮಾಡಿದ್ದೆವು.
ಹ್ಞೂ
ಅವಾಗ ಇವರು ಮೇ ಬಿ ಇವರೇ ಇರ್ಬೋದು.
ಹ್ಞೂ
ಅವಾಗ್ನು ಸುದ್ದಿ ಮಾಡಿದಾಗ ಆಗ ಎಲ್ಲ ಕಡೆ ಇಶ್ಯೂ ಆಯಿತು. ಆಮೇಲೆ ಮತ್ತೆ ಇವರೆಲ್ಲ ಇಂದ ನಮಗೆಲ್ಲ ಬೇರೆ ಕಡೆಯಿಂದ ಎಲ್ಲ ಪ್ರೆಷರ್ ಎಲ್ಲ ಹಾಕ್ಲಕ್ಕಂದ್ರು ಏನೋ ಸ್ಟ್ರೈಕ್ ಅವೆಲ್ಲ.
ಅದು ಏನಿಲ್ಲ,
ಇಲ್ಲ ಇಲ್ಲ, ಅಂದ್ರೆ ಆಗಿತ್ತು ಅಂದ್ರೆ ಈಗಲೂ ಹಂಗೆ ಏನಾರ ಮಕ್ಕಳು ಹೇಳಿದ್ರೇನೋ ಅಂತ ಬೇರೆ.
ಇಲ್ಲ ಇಲ್ಲ ಹೇಳಿಲ್ಲ. ಅವರು ಮುಕ್ತವಾಗಿ ಮಾತಾಡಿದ್ರು ನನ್ನ ಜೊತೆ ಮಕ್ಕಳು, ಆ ಥರದ್ದು ಏನೂ ಹೇಳಿಲ್ಲ. ಅವ್ರು ಇಷ್ಟೇ ಹೇಳಿದ್ದು, ಮೇಡಮ್ ಹಿಂಗೆ ಅವ್ರು ಏನು ಹೇಳ್ತಾರೆ. ಆಮೇಲೆ 12 ಜನ ಮಕ್ಕಳಿದ್ದಾರೆ, 41 ಜನ ಅಂತ ಹೇಳ್ತಾರೆ.
ಈಗೆಲ್ಲ ಬಯೋಮೆಟ್ರಿಕ್ಸ್ ಎಷ್ಟು ಜನದಿದೆ ಮೇಡಮ್ ಇವಾಗ
ಅದು ನಾನು ಚೆಕ್ ಮಾಡಲಿಲ್ಲ. ಬಟ್ 12 ಜನ ಇರೋದು ನಾವು ಪ್ರೆಸೆಂಟ್ ಇರೋದು, 42 ಜನ ಅಂತ ಹೇಳಿದ್ರು ಅವರು.
ಪ್ರೆಸೆಂಟ್ ಇರೋದು ಇವಾಗ?